ನಂದು ನಮ್ಮ ಮನೆಯವ್ರದ್ದು ಊಟ ಆತ. ಊಟ ಮುಗಿಸ್ಕೊಂಡ ಈಗ ಅವ್ರು ಎಣ್ಣೆ ಹೊಡಿತಾರಲ್ಲ, ಅಲ್ಲಿ ನೀರು ಹಾಕಕ್ಕಂತೇಳಿ ಹೊಂಟೇನಿ. ಅಯ್ಯೋ, ಕ್ಲಿಪ್ ತೊಗೊಳ್ಳಿಲ್ಲ ನೋಡ್ರಿ. ಟೈಮೀಗ ಎಷ್ಟಾಗೈತೆ ಗೊತ್ತೇನ್ರಿ? 12:30ಲ್ಲೇ ಹಾಳಾಗಿ ಹೋಗ್ತಾಳ. 12:30 ಐತಿ ಟೈಮ. ಈಗ ಹೊಂಟೇವಿ. ಅವ್ರದ್ದು ಮುಂಜಾನೆ ನಾಷ್ಟ ಇಲ್ಲ ಗೊತ್ತಲ್ರಿ. ನಾನಂದ್ರೆ ಮಧ್ಯಾಹ್ನ ಊಟ ನಾಷ್ಟ ಮಾಡೋದು. ಬರೀ ಹೋಗ್ಬರ್ನಂತ. ಎಲ್ಲಿ ಎಣ್ಣೆ ಹೊಡಿತಾರೆ, ಯಾಕೆ ಕಟ್ಟೆ ಅಂತ ಗೊತ್ತಿಲ್ಲ. ದನಗಳು ನೋಡಿ ಪಾಪ, ಏನೂ ಇಲ್ಲ ಹಂಗೆ ಕಟ್ಟ್ಯಾರ. ಇದು ಕಟ್ಟೈತಂತ ಆಕಳ. ಎದಕ್ಕೆ ಬರ್ತೈತೆ ಅದನ್ನು? ದೊಡ್ಡದೈತಲ್ಲ, ಕಾಯಂಗಿಲ್ಲ, ಬಟ್ ಎದಕ್ಕೆ ಬರ್ತೈತೆ.
ಈಗ ಕೃಷಿ ಹೊಂಡ ಆಗೋದನ್ರಿ? ಕೃಷಿ ಹೊಂಡ JCB ಎಲ್ಲಿದ್ರಿ? ಮತ್ತೆ ತೆಗೀರಿ ಪೈಪ್ ಅನ್ನ. ಈಗ ಅಲ್ಲಿ ಮನೆ ಹಿಂದನು, ಮನೆ ಹಿಂದೆ ರಗಡ್ದ ನಮ್ಮ ಪೈಪ್ ಕಾರಂಜಿ ಹಚ್ಚಿದ್ದು, ಹಿಂಗೆ ಅಡ್ಡ ಹಾಕಿದ್ದು, ಹೌದಿಲ್ಲ?
ಹ್ಞೂ, ಇಲ್ಲೇ ಅದಾರನ ಅವ್ರ ಅಮ್ಮವ್ರು. ಕಾರ್ ಐತಿ. ಯಾವುದೋ ಒಂದು ಕಾರ್ ತರಬೇಕು ಒಟ್ಟಲ್ಲಿ.
ದೊಡ್ಡ ಕಾರ್ ತೊಗೊಂಡು ಬಂದಿದ್ದ ನೋದ ಓದಿರ್ಬೇಕಂತ.
ಇದ ಕಟ್ಟಿಗೆ ನೋಡ್ರಿ, ಎಣ್ಣೆ ಹೊಡೀದು.
ಅಲ್ಲಿ ಪೈಪ್ಲೈನ್ ಆತ ನಮಗೆ ಸೀದಾ ಆಗಿಬಿಡ್ತೈತೆ.
ಬಿಸಿಲ.
ಪೈಪ್ಲೈನ್ ಹಿಂಗೆ.
ಅನಾಹುತ ಬಿಸಿಲಪ್ಪ. ಮೊನ್ನೆ ಕಿರ್ಚ್ಕೊಂಡು ಕಿತ್ಕೊಂಡು ಹೋದ್ವಿಲ್ಲ ನಾನು ನಮ್ಮ ದೇವಿ, ಇದ ಕಟ್ಟ್ಯಾಗ ನೋಡ್ರಿ. ಈಗ ಕಿತ್ಕೋಬೇಕಾ. ಏನೂ ತರಲಿಲ್ಲ ನೋಡಿ ನಾನು. ಮೊನ್ನೆ ಕಿರ್ಸ್ಕೊಂಡು ಹೋದಿದ್ದು ಅದನ್ನು ಪಲ್ಯನೇ ಮಾಡಲಿಲ್ಲ. ಒನ್ ಟೈಮ್ ಅಷ್ಟೇ ಮಾಡಿದ್ವಿ, ಆಮೇಲೆ ಮಾಡಲೇ ಇಲ್ಲ. ಈ ಕಡೆ ಮಸ್ತ್ ಐತೆ ನೋಡ್ರಿ. ಎಣ್ಣೆ ಹೊಡಿತಾರೆ ನಮ್ಮ ಮನೆಯವರು. ಈಗ ಅದು ಕೆಳಗಿಂದ ಒಂದು ಕಟ್ಟೆ ಆದ್ರೆ ಆದನ. ನೀರು ಬಿಟ್ಟಾರ, ನೀರು ಹಾಸ್ಕೊಂತ ಎಣ್ಣೆ ಹೊಡಿಯಕತ್ತಾರ ನೋಡ್ರಿ. ನಮ್ಮನೆ ಕಸ ಅದ ಇವು ಹೊಲಗಳು, ಜೇಕ್ ಇರಬಾರ್ದು.
ಒಂದೇದ್ದು. ಈಗ ಆ ಕಡೆಯಿಂದ ಹೊಡ್ಕೊಂತ ಬರ್ತೀರ ನೀ? ನಾನು ಕಿರ್ಸ್ಗೇನಾರ ಕಿತ್ಕೋತೇನೆ ಅಂದ್ರೆ. ಇದೆ ನೋಡ್ರಿ, ಅವ್ರಿಗೆ ಪಂಪ್ ಎತ್ತಿ ಕೊಡ್ಬೇಕಾ, ಅದಕ್ಕಾಗಿ ಬಂದೇನಿ ಇಲ್ಲಿ. ಕಿರ್ಸ್ಕನೆ ಐತಿ, ಅವ್ರ ಎಣ್ಣೆ ಹೊಡಿಗೊಡ್ದ ಕಿತ್ಕೋತೀನಿ. ಹೂವು ಆಗದೈತಿ ನೋಡಿ, ಚಲೋದು ಕಿತ್ಕೋಬೇಕು. ಸ್ವಲ್ಪ ನೀರು ಅವ್ರ ಎಣ್ಣೆ ಹೊಡಿ ಮಟನೂ ನೀರು ಹಾಸ್ಬೇಕು. ಮತ್ತು ಎಲ್ಲೆಲ್ಲಿ ಎಳಿದೈತಿಲ್ಲ ಅಲ್ಲಿ ನೋಡಿ ನೋಡಿ ಕಿತ್ಕೋತೀನಿ ಎಳಿದಿದ್ದಲ್ಲಿ. ಚೀಲ ತರಲಿಲ್ಲ ನಾನು, ಟವೆಲ್ ಐತಿ, ಟವೆಲ್ದೊಳಗೆ ಇಟ್ಕೊಂಡು ಹೋದ್ ನಾನು. ಚಪ್ಪಲ್ ಒಂದು ಎತ್ತರ ಹಿಂಗೆ ಬಡ್ದದವ, ಗಾವಾಗಂಗಿಲ್ಲ. ಹರ್ದಾರ ನೋಡ್ರಿ ಇಲ್ಲಿ ಪಲ್ಯ, ಯಾರು ಹರ್ದಾರ ಅಂತ ಗೊತ್ತಿಲ್ಲ.
ಇಷ್ಟಕ್ಕೊಂದ ಕಿತ್ಕೊಂಡ್ಬಂದೆ ನೋಡ್ರಿ. ಇದು ನನಗೆ ನಮ್ಮ ಮನೆಯವ್ರಿಗೆ ಇಬ್ಬರಿಗೆ ಆಕ್ಕೈತಿ. ಅಲ್ಲಿಂದ ಬರಾಕತೈತಿ ನೀರು. ಅದ್ರೊಳಗೆ ಒಂದೇ ಸಾಲ ಹಾಯ್ಬೇಕಾ. ನಾವು ಹಾದಿಂದ ಆಮ್ಯಾಗ ಎರಡು ಪೈಪ್ ಜೋಡಿಸ್ಕೊಂಡು ಒಂದೊಂದು ಮಡಿ ಬಿಟ್ಟು ಹಾಸ್ತಾರ. ಬಿದಿರು ನೋಡ್ರಿ, ಈ ಬಿದಿರು, ಈ ನೀಲಗಿರಿ ಗಿಡ ಇವೆಲ್ಲ ಅದಾವ. ಇಲ್ಲಿ ಕಬ್ಬ ಬೆಳೆಯಂಗಿಲ್ಲ ನೋಡ್ರಿ. ಇದರಿಂದ ನೆಳಗೆ ಹೋಯ್ತಂದ್ರೆ ಯಾವ ಬೆಳೆನೂ ಬರಂಗಿಲ್ಲ. ಸುಮ್ಮನೆ ಅವಕರ್ಲಿದ್ದ ಏನು ಲಾಭ ಇಲ್ಲ, ಸುಮ್ಮನೆ ಇಟ್ಟಾರ ಒಂದು ಕಡಿಸ್ಬಿಡು ಬಿಟ್ಕೊಟ್ಟು. ಹೊಲ್ದನವ್ರ ಮಾಡಿದ್ರೆ ಇರ್ತಾವ ಇವು ಆಳಿನ ಮ್ಯಾಗಿನ ಕೆಲಸ ಅಲ್ಲ. ಈಗ ಕಡಿಸಿದ್ರು ಬರ್ತೈತಪ್ಪ ಇವನ್ನ ಹಬ್ಬಿಸ್ಬಿಟ್ರು ಸುಮ್ಮನೆ ವೇಸ್ಟ್. ಯಾವ ಗಿಡ ಇದ್ರೂ ನೆಲಗಿರಿ ಗಿಡ ಇರಬಾರ್ದು. ಒಂದು ದಿನಕ್ಕೆ 7 ಲೀಟ್ರ್ ನೀರು, ಎಷ್ಟೊಂದು ಲೀಟ್ರ್ ನೀರು ಕುಡಿತೈತಂತ ಅದಕ್ಕೆ ಒಂದಕ್ಕೆ ಬೇಕಂತ. ಬೆಳಿಗ್ಗೆ ಹೋಗೋದೆಲ್ಲ ಅದು ಹೀರ್ಕೊಂಡ್ಬಿಡ್ತೈತಿ. ನಮ್ಮ ಯಜಮಾನ್ರು ಅಲ್ಲಿ ಎಣ್ಣೆ ಹೊಡ್ಯಾಕತ್ತಾರ, ಕಾಣಿಸಂಗಿಲ್ಲ ದೂರದ.
ಇವೆಷ್ಟು? ಒಂದು, ಎರಡು, ಮೂರು ಮಡಬಾಯಿ ಹಾಕಿದ್ವಿ ನೀರು. ನಮ್ಮ ಮನೆಯವ್ರು ಯಾಕೋ ಓಡಿ ಬಾ ಅನ್ನಕತ್ತಾರ. ಹಗರ್ಕ ಬಂದ್ರೆ ಆಗಂಗಿಲ್ಲೇನ? ವಾ, ಎಡವಿನ ಹೋಗಪ್ಪ ನಾನು. ಅಯ್ಯ, ಅಲ್ಲಂಗೆ ಸಿಕ್ಕೊಂಡಿನಿ. ಅಯ್ಯೋ ಅಯ್ಯೋ, ಹಣೆ ಬಾರ ಹೊತ್ತು. ನಾ ಯಾಕೆ ಓಡ್ ಬಾ ಬಾ ಅಂತಾನಂತ ನಾನು. ನೋಡಲ್ಲಿ ನಮ್ಮ ಮನೆಯವ್ರು ನೀನು ಜಕ್ಕೊಳಕ್ ಬಂದು ನಾ ಸಿಕ್ಕೊಂಡೆ ಅಂದ್ರೆ ಆ ಟಾವೆಲ್ಲರ್ ತರ್ತಿದ್ನಿಲ್ಲ ಇಂಥದ್ಕಂತ ಹೇಳೋದಿಲ್ಲ ನೀನು.
ಸಿಕ್ಕೊಂಡನು ಬಾ ಅಂತ ಹೇಳಿ ನಿನಗೆ ಕೇಳೋದೆಲ್ಲ ಇರ್ಲಿ ಬಾ.
ಅಲ್ಲಿ ದೂರ ಐತಿ ಮತ್ತೆ ಕೆಲಸ.
ಅಲ್ಲೇ ನಿಂದ್ರ, ನಿಂತು ಸ್ವಲ್ಪ ಕೈ ಹಿಡಿ, ನಾ ಬರ್ತೇನೆ. ಇನ್ನಟ್ಟು ಮುಂದೆ ಬಂದು ಇಲ್ಲಿ ನಿಂದ್ರ.
ಬರ್ತೇನೆ ಇದ್ರ ಪ್ಯಾಂಟ್ ಎರ್ಸ್ಕೊಳಕತ್ತೀನಿ.
ಅಷ್ಟ ನಿಂದ್ರ, ಅಷ್ಟ ನಿಂದ್ರಿ, ಅಷ್ಟ ನಿಂದ್ರ, ಗಟ್ಟಿ ಹಿಡ್ಕೊ.
ಹ್ಞೂ, ಬಾ. ಅಯ್ಯೋ ಅಯ್ಯೋ, ಎಣ್ಣೆ ಟ್ಯಾಂಕ್ ಐತಲ್ಲ. ಇನ್ನು ಇಷ್ಟು ಯಾಕ ಹಂಗೆ ನೋಡಿ, ಇಲ್ಲಿ ಹೆಂಗೆ ಹೊಡ್ಕೋತೀನಿ ನೋಡ. ಎಣ್ಣೆ JCB ತರೋದಕ್ಕಿತ್ತು. ಈಚೆ ಕಡೆ ಇಟ್ಟು ಆಚೆ ಕಡೆ ಇಟ್ಟು ನಿಂತು ಕೈ ಮುಂದೆ ಮಾಡಿ ಹೊಡೆದು ಬಿಡು.
ಒಬ್ಬ ಇದ್ರೆ ಏನು ಮಾಡೋದಿಲ್ಲ, ಏನು ಮಾಡಕ್ ಬರ್ತಿದ್ದಿಲ್ಲ.
ಅದನ್ನ ತೆಗೆದು ಕೆಳಗಿಡೋದು, ಕೆಳಗಿಟ್ಟು ಬರೋದು. ದೇವ್ರ ಏನಾರು ಹಾದಿ ತೋರಿಸ್ತಾನೆ.
ಅದಕ್ಕೆ ಶಾನ್ಯಾಕ.
ಹ್ಞೂ.
ಅದಕ್ಕೆ ಶಾನ್ಯಾಕ ದೇವ್ರು ಏನಾರು ಹಾದಿ ತೋರಿಸ್ತಾನೆ.
ಮತ್ತೇನು ಅನ್ಬೇಕು? ದೇವ್ರ ಹಾದಿ ತೋರಿಸೋದಿಲ್ಲ ಅಳಪ್ಪ.
ನೋಡ್ರಿ ಅವ್ವ ಕಸ ಇದನ್ನ 8 ದಿನದ, ಹಾಂ, 8 ದಿನದ ಹಿಂದೆ 15 ದಿನದ ಹಿಂದ್ಗಡೆ ಎಣ್ಣೆ ಹೊಡಿಬೇಕಿತ್ತು, ಈಗ ಹೊಡ್ಯಾಕತ್ತ.
ಬರ್ತೈತಿಲ್ಲ ಅದನ್ನ. ಅಲ್ಲ, ಕರೆಕ್ಟ್ ಹೋಗೋ ಹೊಲ್ದಾಗ
ಹ್ಞೂ, ಹೆಚ್ಚ ಕಮ್ಮಿ ಹೋಗೋದಾಳ ಅಳತಿ ಮಾಡಿ
ಹೋಗಲ್ಲಾಗ ಹೊಲಸ್ ಸಿಕ್ಕೊಂಡು ಒಂದೊಂದು ಹೊಟ್ಟಿ ಅಂದ್ರೆ ಬಾರಿ.
ಅದನ್ನ ಮಾಡಿ ಕುಂತಿದ್ ನಾನು. ನಾ ಕುಂದ್ರ ಅಂತಲೇ ಹೊಟ್ಟೆಗೆ ಹುಳ ಕಡಿತಾವಲ್ಲ ನಿನಗೆ.
ಏನ್ ಮುಂದಿರ್ಬೇಕು ಹೆಂಗ್?
ಹ್ಞೂ, ನಾನು ಎಣ್ಣೆ ಹೊಡಿತಿದ್ನಿ ಜಳಕ ಮಾಡಿರ್ಲಿಲ್ಲ ಅಂದ್ರೆ.
ಹೊಡಿತಿದ್ದೆ.
ಓ, ಏನು ದೊಡ್ಡ ಮಾ ಹಿಂಗೆ ಹಿಡ್ಕೊಂಡು ಅಡ್ಡಾಡೋದು.
ಅದು ನಾನು ಹೊಡೆದಂಗ ಮಾಡಿ ಎಣ್ಣೆ ಹೊಡಿ.
ಹ್ಞೂ, ಬಿಡು.
ಅಲ್ಲಿ ಮತ್ತೆ ಹಂಗೇತಂದ್ರ ಒಂದು ಪಂಪ್ ಬರೋದು ನಾಳೆ ನಮ್ಮ ಹೊಲಕ್ಕೆ ಟಾನಿಕ್ ಹೊಡಿ.
ಓದೋದ ಬರೀದ ಅದೇನು.
ಟಾನಿಕ್ ಟಾನಿಕ್ ಹೊಡಿ ಅದಕ್ಕೆ. ನೀರು ತರಲಿಲ್ಲ.
ಅವ್ವ ಎಷ್ಟು ಮದ ಮದ ಅಂತ ನೋಡ್ರಿ ಅದ ಕಿರ್ಸ್ಕಣಿ ಕಿರ್ಸ್ಕಣಿದು.
ನೀರು ತರಲಿಲ್ಲ ನೀನು.
ಮತ್ತು ನಾನು ನಿನ್ನ ಕನ್ನಡದಾಗ ಹೇಳಿನಿಪ್ಪ, ಮತ್ತು ನಂಗೆ ಇಲ್ಲಿ
ಇನ್ನೊಂದು ಪಂಪ್ ಆದ್ರೆ ಆತ್ಲ.
ಆತನಾ ಇನ್ನು ಒಂದ ಪಂಪ?
ಮೂರ ಪಂಪ್ ಎಣ್ಣೆ ಇರ್ತವೆ.
ಹೌದಾ? ನಾ ಹೇಳಿನಿ ಮತ್ತು ಈಗ ಊಟ ಮಾಡೇವಿ ಮತ್ತು
ಸುಮ್ಮ ಹೊಳಿಸಂಗು ಆತ.
ನೀರಾಡಕ್ಕೆ ಆಗೋದಿಲ್ಲನ? ಈಗ ಬಂದ್ ಮಾಡ್ಕೊಂಡು ಹೋಗೋದನ ಮೋಟ್ರ? ಮತ್ತು
ಈಗ ಆತಂದ್ರೆ ಆಯ್ತಂದ್ರೆ ಆ ಕಡೆ ದಂಡಿ ಇಷ್ಟು ಅರ್ಧ ಕಟ್ಟಿದ ಐತದ.
ಹಾಂ ಹಾಂ,
ಇವತ್ತು ಹೋಗಿ ಮೂರು ನಾಲ್ಕು ತಾಸು.
ಹೊಳೆ ಕಟ್ಟ 3-4 ತಾಸನ. ನೋಡಿಪ್ಪ ಇವನ್ ಹೊಲಗಳು. ಭೂಮಿ ತಾಯಿನ ಎಷ್ಟು ಸ್ವಚ್ಛ ಇರ್ತೇವೆ ಅಷ್ಟು ನಮ್ಮನ್ನಕ್ಕಿ ಖುಷಿಯಿಂದ ಇಡ್ತಾಳಂತ. ಏನ ಅಂದಿಲ್ಲ ಆಗಲಾಗ
ನೀರು ಹಾಕಿ ಪಂಪಿಗೆ ನೀರು ಹಾಕಕ್ ಬಂದೇವೆ, ಜಗಳ ಮಾಡಕ್ ಬಂದೇವೆ ಅಂತ ಹೇಳಿ.
ನಾನು
ಅಲ್ಲಿ ಜಗಳ ಮಾಡ್ಲಿಕ್ಕಂದ್ರೆ ಇಲ್ಲಿ ಬಂದು ಮಾಡೋದು.
ಹಂಗ ಅದ. ಮೊದಲ ಈ ಹೊಲ ತುಂಬ ಆಳ್ ಇರ್ತಿದ್ರು ನೋಡ್ರಿ ಈ ಟೈಮ್ನಾಗ, ಹೌದಿಲ್ಲ ವೆಂಕಟೇಶ? ಈಗ ನಾವು ಮಾಡೇವಲ್ಲ, ಹಂಗಾಗಿ ಎಣ್ಣೆ ಹೊಡ್ಯಾಕತ್ತೀವಿ. ಆಳು ಮಾಡಿದ ಬಾಳೆ ಹಾಳು ಅಂತಾರಲ್ಲ ಹಂಗೆ. ಈ ಕೆಲಸದವ್ರು ಸಿಗಂಗಿಲ್ಲ, ಸಿಕ್ಕರು ಮುಂದೆ ಮುಂದೆ ತಕ್ಕೊಂತ ಹೋದಂಗೆ ಹಿಂದಿನ ಕಸನ ಹಾಕ ಇವು.
ನಾವೊಂದು ಹೊಸ ಹಾಡ ಸೃಷ್ಟಿ ಮಾಡೀನಿ.
ಹ್ಞೂ, ಹೇಳ. ಸೃಷ್ಟಿಕರ್ತ ಹೇಳ ಒಂದು. ಇಲ್ಲಿ ಕಿತ್ಕೊಂಡ್ರೆ ನಡೀತೈತಲ್ಲ, ಇದಕ್ಕೆ ನೆನ್ಸು ಹಿಡ್ದಿಲ್ಲ. ಎಷ್ಟೈತೆ ನೋಡ್ರಿ. ನಮ್ಮ ಮನೆಯವ್ರು ಹೇಳಿಲ್ಲ, ಕಿತ್ತು ಮರ್ಯಾರ ಮರ್ತಿದ್ನಿಪ್ಪ. ನಮಗೇನು ಸಂತ್ಯಾಗ ಕುಂತ್ಕೊಂಡು ಮಾರಿದೆ ತುಂಬ ಐತೆ. ಲೇಟ್ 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 late.
ನಮ್ಮ ಮನೆಯವರು ಮೂರ ಪಂಪ್ ಆಕೈತಿ, ಇದನ್ನಷ್ಟ ಹೊಡೆದು ಬರಂಬ ಅಂತಂದ್ರೆ. ನಾನು ಇಲ್ಲ, ಕುಡಿಯೋಕೆ ನೀರು ಏನೋ, ಯಾಕಂದ್ರೆ ಬ್ಯಾಸ್ಗೆಲ್ಲ ಊಟ ಒಂದು ಮಾಡವಿ, ನೀರು ಅಡಕೈತಿ ಅಂತೇಳಿ ಅಂತಂದ್ರೆ, ಇಲ್ಲ ಲಗುನ ಆಕೈತಿ ಅಂತಂದ್ರೆ. ಈಗ ನೀರಡಿಕೆ ಒಂದು ಆಗೈತಿ. ಹೊಳ್ಳಿ ಇನ್ನೊಂದು ಸ್ವಲ್ಪ ಎಣ್ಣೆ ಹೊಡಿನೂ ಹೋಗಿ ಎಣ್ಣೆ ತೊಗೊಂಬರೋ ಅಂತಂದ್ರೆ, ಅಲ್ಲಿ ಕ್ರಿಷರ್ದಾಗ ಇಟ್ಟಾರಂತ, ಹೋಗಿ ತೊಗೊಂಬರ್ತೀವಿ. ತೊಗೊಂಬರ್ತೇನೆ ನಾನು. ಅವ್ರು ಇನ್ನೂ ಎಣ್ಣೆ ಹೊಡಿಯಾಕತ್ತಾರ. ಇದೆ ನೋಡ್ರಿ ಕಣಿ. ನಿಜಕ್ಕೆ ಬರ್ದಾರ ಬಿದ್ರೆ ಆರಾಮ್ ಸಾಯ್ತ. ಟೈಮ್ 1:30 ಆಗೈತಿ ಈಗ. ಹೋಗಿ ಎಣ್ಣೆ ತೊಗೊಂಬಂದು ಅಲ್ಲೇನಾರು ಡಬ್ಬಿಗೆ ಬಿದ್ದು ಅಂದ್ರೆ ನೀರು ತೊಗೊಂಬರ್ಬೇಕು, ಇಲ್ಲಾಂದ್ರೆ ನಾನು ಕುಡ್ದು ಬರ್ತೇನೆ. ಮೇಗು ಇಲ್ಲೇ ಇರ್ತಾನಿಲ್ಲ, ನಾವು ಒದರಿದ್ದೆ ಕೇಳಿಸೋದಿಲ್ಲ ಅವ್ರಿಗೆ. ಹತ್ತಿ ಗಿಡ ನೋಡ್ರಿ, ಇಲ್ಲೇ ಐತಿ. ಇಡೀಟ ಸಣ್ಣ ಕಾಯಾಗಿ ಹೋಗ್ತೈತೆ. ಮೂರು ನಾಯಿ ಅದಾವ, ಬೀದಿ ನಾಯಿಗಳು. ನಮ್ಮ ಮನೆಯವರು ಹೇಳಿದ ಮಾತ ಕೇಳಕ್ಕೊಲ್ಲ ಅಂತಾರೆ ಅವ್ರು. ಯಾರು ಹೋದಾರ? ಮಣ್ಣು ನೋಡ್ರಿ ಇಲ್ಲಿ ಕ್ರಿಷರ್ಗೆ ಹೋಗಿ. ಈ ಪೌಡ್ರಕ್ಕೆ ಎಷ್ಟು ಕೆಪಾಸಿಟಿ ಐತಿ ನೋಡ್ರಿ, ಕಸ ಒಣಗ್ತತಿ. ಮಾಸ್ಕ್ ಹಾಕೊಂಡು ಎಣ್ಣೆ ಹೊಡಿಬೇಕು. ಸ್ಲೋ ಪಾಯ್ಸನ್. ಏ, ಇಷ್ಟು ನಾಲ್ಕು. ನಾ ನನಗೇನು ಗೊತ್ತ, ನೀ ಎರಡೆರಡು ಹಾಕೋತಿ ಅಂತ ನಾ ಮಾಡೇನಿ. ಇದು ಎಷ್ಟು ಪಂಪ್ ಆಕೈತಿ? ಬಾಯಿಲಿ ಹರಿತಿಲ್ಲ, ನಿಂಗೆ ಹೇಳೋದು ಕೇಳಿಸವಲ್ತನ? ಏನ ಮಾಡಿ ಅದನ್ನ? ಹತ್ತ ಈಗ ಹೋ ಲೋಕಾಪುರ್ಗೆ ಹೋಗಿ ಲೇಟ್ ಆಕತ್ ನೋಡಿ, ಟೈಮ್ 1:30 ಆತ. ಇಲ್ಲೇ ಇಟ್ಟು ಹೋಗೋದನ ಅದನ್ನ? ನಾಯಿ ಬಂದು ನರಿ ಬಂದು ಉಳಿಸಿ ಎಳಗಾಲ್ ಬಡದ.
ಅವ್ರು ಫೋನ್ ಹಚ್ಚಿದ್ರ ಅವ್ರು ಆತು ಜಳಕ ಮಾಡ್ತಾನೆ.
ನೀರನ್ನು ಇವು ನೀರು ಹದ ಏನು ಮಾಡ್ಯಾವ ನೋಡ್ಲೆ. ಹೈದಲ್ಲ? ಹೌದಾ? ಮಾಸ್ಕ್ ಹಾಕೋಬೇಕು. ಈ ಕಡೆ ನಿಂದ್ರ ಗಾಳಿ ಆ ಕಡೆ ಇದ್ದಿ. ನೀವಾರು ಹೇಳ್ರಿ, ನನ್ನ ಗಂಡ ಹೇಳಿದ್ದೆ ಕೇಳಂಗಿಲ್ಲ. ಹಿಂಗೆ ಚೆಲ್ಯಾಡ ಯಾಕೆ ಈ ಕಡೆ ಹೊಳಿಸಿ ಇಟ್ಕೊಂಡ್ರ ಆಕೈತಿಲ್ಲ, ಆ ಕಡೆ ಯಾಕೆ ಹೊಳಸ್ಬೇಕು ಅದನ್ನ? ಪಂಪ್ ಈ ಕಡೆ ಹೊಳಸಲ್ಲ.
ಇಲ್ಲ ಕುತ್ಕೊ ನೀನು ಮುಖಂಡ ಹಗುರಕ. ಇದನ್ನ ತುಂಬಿ ಮತ್ತೆ.
ಎತ್ತಿಲ್ಲ. ನೀರು ಹಾಸುದಾತ. ಕಿರಿಸ್ಗಣಿಕೆ ತೊಗೊಂಡಿದ್ನಿಲ್ಲ, ಅದನ್ನ ತೊಳೆದಿಟ್ಟೇನಿ. ಹೂ ಅಳದಂಗೆ ಅಳೈತದ. ಈಗ ಬರೀ ಹೋಗೋಣಂತ. ಅಲ್ಲಿ ಮೋಟ್ರ್ ಬಂದ್ ಮಾಡ್ಬೇಕು. ಮೋಟ್ರ್ ಬಂದ್ ಮಾಡಿ ಮನೆ ಕಡೆ ಹೋಗೋದು ನೋಡ್ರಿ. ಇವತ್ತಿನ ವ್ಲಾಗ್ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಹೇಳ್ರಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಫ್ರೆಂಡ್ಸ್, ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಕಿರ್ಸ್ಕೊಂಡು ನೋಡ್ರಿ ಈ ಕಡೆ. ನಾವು ಹೆಂಗೆ ಹೊಂಟಿರ್ತೀವಲ್ಲ ಹಂಗೆ ಚಂದ ಕಾಣಿಸ್ತೈತಿ, ಮದ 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 ಅಂತಿರ್ತೈತಿ. ಮನೇದು ಒಂದೇ ದಿನ ಮಾಡೀನಿ, ಒಳ್ಳೆ ಒಣಗಿಸಿ ಬಿಟ್ನಿ. ಫ್ರಿಜ್ನಾಗತ್ತೆ ಏನು ಇಡಲಿಲ್ಲಪ್ಪ ನಾನು. ನಮ್ಮ ಗೌರಿಗೆ ನೀರೊಂದು ಕುಡಿಸಿಲ್ಲ. ಟೈಮ್ ಎಷ್ಟಾಯ್ತು ಗೊತ್ತೇನ್ರಿ? 3:30 ಆಯ್ತು. ಮನೆಗೆ ಹೋಗ್ಬೇಕಾದ್ರೆ 4:30 ಆಕೈತಿ. ಇಲ್ಲಿ ಅದಾವಿಲ್ಲ ನೋಡ್ಬೇಕು, ನೋಡ್ಕೊಂಡು ಹೋಗ್ಬೇಕಾ. ನೋಡ್ರಿ ಎಷ್ಟೈತೆ ಕಿರ್ಸ್ಗನಿ. ಅದಾವಿಷ್ಟು. ನಾನು ನೀರು ಹಾಸೀನಿ. ನಮ್ಮ ಮನೆಯವರ ಎಣ್ಣೆ ಹೊಡೆದ್ರ ಏನೋ ಐತಿದೆ, ಎಣ್ಣೆ ಹೊಡಿದ ಅವರು ಮತ್ತೆ ಲೋಕಾಪುರಕ್ಕೆ ಒಂದು ಹೋಗ್ಬೇಕು. ಕೆಲಸ ಕೆಲಸ ಐತಿ. ಇಲ್ಲಿ ಎರಡು ಸಾಲ ಒಂದಿಟ್ಟು ಹೊಡೆದಾಗ ಇಲ್ಲಿ ಆಯ್ತೈತಿ. ಅದು ಒಂದು ಸಾಲ ಎಲ್ಲಿ ಹೋದ್ರೆ ಆಯ್ತು. ಬಂದ್ ಮಾಡೋ ಬಟ್ ಇದೆ ನೋಡ್ರಿ, ಚಾವಿ ನಮ್ಮ ಮನೆಯವ್ರಂತೆಲ್ಲ ಐತಿ, ಅವ್ರು ಬರೋ ಮಟ್ಟ ನಾ ಹೋಗಂಗಿಲ್ಲ. ಈಗ ಇಲ್ಲೇ ಇಷ್ಟ ನಿಂತು ಬಿಡ್ಬೇಕು. ಅವರಲ್ಲಿ ಪೈಪ್ ಟೀ ಬಿಚ್ಚಿ ಪೈಪ್ ಇದನ್ನು ಜೋಡಿಸಿ ಬರಬೇಕು. ನನಗೆ ಎಲ್ಲಿ ಹೋಗಿ ಕುಂದಿರ್ಬೇಕು ಗೊತ್ತಾಗಲ್ತು. ಇದಕ್ಕೆ ಹನಿ ನೀರು ಹಾಸ್ತೀವಿ, ಕುಡಿಯೋಕೆ ಚಲೋ ಇರಂಗಿಲ್ಲ, ಹಂಗಾಗಿ ಅವ್ರು ನೀರು ಕುಡಿಯಂಗಿಲ್ಲ ನೋಡ್ರಿ. 2 ಲೀಟ್ರ್ ನೀರು ಖಾಲಿ ಅದು ನನಗೆ ನಮ್ಮ ಮನೆಯವ್ರಿಗೆ ಆದರೂ ನೀರು ಅಡಕೆ ಆಗೈತಿ, ನೀರು ಅಡಕೆನೂ ಹೋಗ್ಲಿತ್ತು. ನಾಳೆ ಇದಕ್ಕೆ ನೀರು ಹಾಸಿ ಎಣ್ಣೆ ಬಡಿತಾರೆ. ಈ ಹೊಲಗಳ ಕಸ ಅದು ಅಂದ್ರೆ ಭಾಳ ತ್ರಾಸಪ್ಪ. ಪ್ಲೀಸ್ ಫ್ರೆಂಡ್ಸ್, ಆ ವಿಡಿಯೋನ ಲೈಕ್ ಮಾಡಿರಿ. ನಾನು ಒಬ್ಬಾಕೆ ಹೊಂಟಿದ್ದು ನೋಡಿ, ಹೋಗಿ ಗೌರಿಗೆ ನೀರು ಕುಡ್ಸಿರಾತಂತೇಳಿ ಮತ್ತು ಹೋದ್ರೆ ನಿಂದ್ರಿಸಿದ್ರು. ಏ ಏ ವೆಂಕಟೇಶ, ಬಡಿ ಬೇಡ, ಪೇಟ್ ಹತ್ತೈತಿ.
ಎಷ್ಟು ಚಂದ. ಓ, ಹತ್ತವಲ್ಲ.
ಇಬ್ರು ಕೂಡ ಹೋಗೋಣ ಅಂತೇಳಿ ನಿಂದ್ರಿಸಿದ್ರು, ಮತ್ತೆ ನಿಂತು.
ನಾ ಸ್ಕೂಲಿಗೆ ಹೋಗಿದ್ನಿ ರೀ, ಸ್ಕೂಲಿಗೆ ಪೇಪರ್ ಬರ್ಯಾಕ ಹೋಗಿದ್ನಿ.
ಎಣ್ಣೆ ಹೊಡ್ಯಾಕ ಹೋಗಿರ್ಕಿಲ್ಲ?
MSI paper ಬರ್ಯಾಕ ಹೋಗಿದ್ನಿ.
ಹಂಗಂದ್ರೆ ನಿಮ್ಗೆ ಗೊತ್ತು, ಅವ್ರಿಗೆ ಗೊತ್ತು.
ಅಷ್ಟ ಮಾರಿಬಿಡ್ ನೋಡಪ್ಪ, ಇಲ್ಲೇ ಹಾಕಿಬಿಡ್ನು.
ಫಿಕ್ಸ್ ಆಗ್ಬಿಡ್ತೈತಿ. ನಮ್ಮ ಗೌರಿ ಏನು ಮಾಡಕತ್ತಾಳೇನೋ. ನಮ್ಮ ಗೌರಿ, ನಮ್ಮ ಕೋಳಿ ದಿನಾಕು ಕಾಡ್ ಅವಿಷ್ಟು ಕಾಟ ಮ್ಯಾಗ ಕುಂತಿರ್ತಾವ, ಗಾದಿ ಮ್ಯಾಗ, ಕಾಟ ಮ್ಯಾಗ.
ಇದನ್ನು ಪೈಪ್ ತೆಗೆದು ಬಿಡ್ತೀನಿ ಅದಾಗಿಂದ.
ಇರ್ಲಿ ಬಿಡ್ಲ.
ಒಡೆದು ಹೋಗೋದನ್ನ ಬಾದ್ ಮಾಡೋದನ್ನ ಅದನ್ನ ಪೈಪ್.
ಸ್ಪ್ರಿಂಕ್ಲರ್ ಐತಲ್ಲಿ?
ಹಾಂ, ಅಲ್ಲಿ ಏನು ಮಾಡಿದ್ವಿ ನಮಗೆ ಅದ 4 ಇಂಚ್ ಪೈಪ ಹಾಕಿ ಬಿಡೋದು, ಹಾಕಿ ಪೂರ ಹಾಕಿ ಪರ್ಮನೆಂಟ್ ಉಳಿ ಹಂಗೆ. ಈಗ ಅಲ್ಲಿ ಉಳಿತಲ್ಲ ಪರ್ಮನೆಂಟ್ ಹಂಗೆ.
ಇನ್ನು ಹೋಗಿ
ಮುಂದೆ ಎಕ್ದಮ್.
ಹೋಗ್ಯಾನ ಒಗಿಬೇಕು, ನಮ್ಮ ಮನೆಯವ್ರಿಗೆ ನೀರು ಕಾಸ್ಬೇಕು. ಮಧ್ಯಾಹ್ನ ಊಟ ಇಲ್ಲ. ನಮ್ಮ ಮನೆಯವ್ರು ಲೋಕಾಪುರಕ್ಕೆ ಹೋಗ್ತಾರ. ನಮ್ಮ ಮನೆಯವರ ಸಂತೆ ಒಳಗೆ ಪಾವು ಕೆಜಿ ಮೆಣಸಿನ್ಕಾಯಿ ಮತ್ತು ವಟಾಣಿ ತೊಗೊಂಬಂದಾರ. ಇನ್ನು ಆಲೂಗಡ್ಡೆ ಐತಿ, ಹಾಕಿ ಮಾಡ್ಬೇಕು, ಮಸ್ತ್ ಆಕೈತಿ ಗ್ರೇವಿ ಥರ. ಚಪಾತಿ ಮತ್ತು ರೊಟ್ಟಿ ಎಲ್ಲದ್ರ ಜೊತೆನೂ ಮಸ್ತ್ ಕಾಂಬಿನೇಷನ್ ಆಕೈತಿ. ನಾವು ಕಬ್ಬಿನೊಳಗೆ ಕಡ್ಲೆ ಹಾಕ್ಯಾವಲ್ಲ, ಅದನ್ನೂ ಹಿಂಗೆ ಮಾಡಿದ್ರೆ ಬರ್ತೈತಿ ಇಲ್ಲ ಅಂತಲ್ಲ, ಬಟ್ ನಮ್ಮ ಮನೆಯವ್ರು ಅಷ್ಟೊಂದು ತಿನ್ನೋಕೆ ಇಷ್ಟಪಡಂಗಿಲ್ಲ, ನನಗೂ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಹಾಗಾಗಿ ಅದನ್ನು ಮಾಡಿಲ್ಲ. ಈಗ ವಟಾಣಿ ಸೀಸನ್ ಅಲ್ರಿ, ವಟಾಣಿ ಕಾಳಿನ ಪಲ್ಯ ಸೀಸನ್ ವೈಸ್ ಏನು ಸಿಗ್ತಾವಲ್ಲ ಅಂತ ತೊಗೊಂಡು ತಿನ್ಬೇಕು. ಕೆಲವರು ಪಲಾವ್ಗೆ ಉಪ್ಪಿಟ್ಟಿಗೆಲ್ಲ ಹಾಕ್ತಾರಲ್ಲ, ಬಟ್ ನಂಗೆ ಪಲಾವ್ಗೆ ಇಷ್ಟ ಆಕೈತಿ, ಉಪ್ಪಿಟ್ಟಿಗೆ ಇಷ್ಟ ಆಗಂಗಿಲ್ಲ. ಉಪ್ಪಿಟ್ಟಿಗೆ ನಾವು ಯಾವ ತರಕಾರಿನೂ ಏನೂ ಸೇರ್ಸಂಗಿಲ್ಲ.
ಈಗೇನೆಲ್ಲಾನು ಮತ್ತು ಕಿರ್ಸ್ಕನಿ ತೊಗೊಂಬಂದಿದ್ನಲ್ಲ ನಾನು ಹೊಲದಾಗ, ಅದನ್ನಟ್ಟು ಸೋಸಿ ಇಟ್ಕೋಬೇಕು. ಇನ್ನು ವಟಾಣಿ ಸುಲ್ಲದ ಇವನ್ ಹಂಗೆ ಇಟ್ಟಿವಿ ಅಂದ್ರೆ ಏನಕ್ಕ ಅಂತಂದ್ರೆ ಇವು ಕೊಳ್ಯಾಕ ಶುರು ಕೊಳಿತಾವ. ಮ್ಯಾಗಿನ ಸಿಪ್ಪೆ ಏನು ಇರ್ತದಿಲ್ಲ, ಕೊಳಿತಾವ. ಇನ್ನು ಕಾಳು ಬಿಡಿಸಿ ಡಬ್ಬಿ ಒಳಗೆ ಹಾಕಿ ಫ್ರಿಜ್ನಾಗ ಇಟ್ಟಿವಿ ಅಂದ್ರೆ ನಡಿತೈತಿ, ನಮ್ಗೆ ಬೇಕಾದಾಗ ಮಾಡ್ಕೋಬೋದು. ಫಸ್ಟ್ ಇದನ್ನು ಮಾಡ್ಕೋಬೇಕು. ಅದನ್ನಲ್ಲಿ ತೊಳ್ಕೊಂಬಂದೇನೆ, ಅಲ್ಲಿ ತೊಳ್ಕೊಂಬಂದೇನೆ ಅಂತಂದ್ರೆ ಇಲ್ಲಿ ತೊಳಿಬೇಕು. ಅದು ಕಣಿ ನೀರಲ್ಲ, ಹಾಗಾಗಿ ಇಲ್ಲಿ ಮತ್ತೆ ಚಲೋ ನೀರಾಗ ನಮ್ಮ ಬೋಟ್ ನೀರಾಗ ತೊಳಿತೇನೆ, ತೊಳೆದ ಮಾಡ್ತೇನೆ. ತೊಳೆದಕ್ಕೆ ಹೆಂಗೆ ಹೂ ಅಳದಂಗೆ ಅಳತೈತೆ ನೋಡ್ರಿ ಅದು. ಒಂದು ಎರಡು ಸಲ ಆಕೈತೆ ಅಂತ ಅನಿಸ್ತೈತೆ, ಭಾಳ ಐತದ. ಸ್ವಲ್ಪ ಸ್ವಲ್ಪ ನಾವು ಮಾಡ್ಕೊಂಡು ತಿಂದೀವಿ ಅಂದ್ರೆ ಮತ್ತೊಮ್ಮೆ ಬೇಕಾ ಬೇಕಾ ಮತ್ತು ಮಾಡ್ಕೋಬೇಕಾ ತಿನ್ಬೇಕಂತ ಅನಿಸ್ತೈತಿ. ಟೀ ನೋಡ್ಕೋ ಅಂತ ಕೆಲಸ ಮಾಡಾಕತ್ತೀನಿ ನೋಡ್ರಿ. ವಟಾಣಿ ಕಾಳೆಲ್ಲ ಮಸ್ತ್ ಅದ ಇವು. ವಟಾಣಿ ತೊಗೊಂಬಂದ್ರಂದ್ರೆ ನೀವು ಯಾವ ಯಾವ ರೆಸಿಪಿ ಮಾಡ್ತೀರ ಅಂತ ಹೇಳಿ ನನಗೊಂದು ಐಡಿಯಾ ಬರ್ತೈತಿ. ಪನೀರ್ ಇತ್ತಂದ್ರೆ ಪನೀರ್ ಹಾಕಿ ಮಾಡ್ಬೋದು ಸದ್ಯ.
ಫ್ರೆಂಡ್ಸ್, ಇವತ್ತಿನ ವ್ಲಾಗ ನಿಮ್ಗೆ ಇಷ್ಟ ಆತಂತ ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಮ್ಮ ಮನೆಯವರು ಅವಳೆ ಹೊಲ್ದಾಗ ಸಿಕ್ಕಾಕೊಂಡಿದ್ದಾರಲ್ಲ, ನಂಗೊಂದು ಕಡೆ ನಗುನು ಬರಾಕತ್ತೈತೆ, ಒಂದು ಕಡೆ ಹೆದರಿಕೆ ಆಗತೈತೆ. ಅವ್ರನ್ನ ಜಕ್ಕೊಳಕ್ಕೆ ಹೋಗಿ ನಾನು ಸಿಕ್ಕಾಕೊಂಡೆ ಹೆಂಗಪ್ಪ, ಅಯ್ಯೋ ಕಾಪಾಡ್ರಿ ಕಾಪಾಡ್ರಿ ಯಾರಾದರೂ ಕಾಪಾಡ್ರಿ ಅನ್ನೋದಕ್ಕಿತ್ತು. ಆ ನಮ್ಮನೆ ಸಿಕ್ಕಾಬಿಟ್ಟಾರೆ ಪೂರ್ತಿ ಮೊಣಕಾಲವರೆಗೂ ಕಾಲು. ಅದು ಪಂಪ್ ಐತಲ್ಲ, ಸಿಕ್ಕಾಪಟ್ಟೆ ವಜ್ಜೆ ಇರ್ತೈತಿ. ಅದು ಅವ್ರ ವೇಟ್ ಮತ್ತು ಅವ್ರ ವೇಟ್ ಎರಡೂ ಸೇರಿ ಒಳ್ಯಾಕೆ ಹೋಗ್ಬಿಟ್ಟಿದ್ರು. ಆಮ್ಯಾಗ ಹೆಂಗೋ ಕಷ್ಟಪಟ್ಟು ಮತ್ತು ಜಕ್ಕೊಂಡು ಎಷ್ಟಕ್ಕೊಂದು ಎಣ್ಣೆ ಹೊಡೆದು ಆಮ್ಯಾಗ ಲೇಟಾಗಿ ಬಂದೀವಿ ಮನೆಗೆ.